ಗಣೇಶನ ಹಬ್ಬಕ್ಕೆ ಅಂತ ತಂದ ಬೇಲದ ಕಾಯಿ, ಅದು ಹಣ್ಣಾಗಿರಲ್ಲ, ಅದನ್ನು ಉಪಯೋಗಿಸಿ ಒಂದು ಚಟ್ನಿ ಮಾಡಿದ್ದೇನೆ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. poornashri srushtiಗೆ ಸ್ವಾಗತ. ನೋಡಿ, ಈ ಥರ ಬೇಲದ ಹಣ್ಣು ಅಂದರೆ ಬೇಲದ ಕಾಯಿ ನಾವು ಗಣೇಶನ ಹಬ್ಬಕ್ಕೆ ತಂದಾಗ ಅದು ಹಣ್ಣಾಗಿರೋದಿಲ್ಲ, ಕಾಯಾಗೇ ಇರುತ್ತೆ. ಅದರಿಂದ ಅದನ್ನು ಒಳ್ಳೇದು, ಮನೆ ಆರೋಗ್ಯಕ್ಕೆ ಒಳ್ಳೇದು ಅಂದ್ಬಿಟ್ಟು ಇದರಲ್ಲೂ ಏನಾದರೂ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಅದಕ್ಕೇನು ಮಾಡಬೇಕು ಅಂದರೆ, ಅದನ್ನು ಒಡೆದ್ರೆ ಅದು ಬಿಳಿಯಾಗಿರುತ್ತೆ. ಹಸಿರಿಗಿದ್ದರೆ ಅಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಬ್ರೌನ್ ಕಲರ್ ಇದ್ದರೆ ಹಣ್ಣಾಗಿರುತ್ತೆ. ಇಷ್ಟು ಬಿಳಿಯಾಗಿರುತ್ತೆ ಈ ಟೈಮಲ್ಲಿ. ಇದನ್ನೆಲ್ಲ ತೆಂಗಿನಕಾಯಿ ಒಡೆದಂಗೆ ನಾವು ಒಂದು ಕಲ್ ಮೇಲೆ ಹೊಡ್ಕೊಂಡ್ರೆ ಓಪನ್ ಆಗುತ್ತೆ. ಇದನ್ನು ಈ ಥರ ತಿರುಳು ಮೆತ್ತೋಗಿರುತ್ತೆ, ಚಮಚದಲ್ಲೆಲ್ಲ ತೆಗೆದಿಟ್ಕೊಳ್ಳೋಣ. ಅದಕ್ಕೆ ಮಸಾಲೆ ಏನು ಹಾಕಬೇಕು ಅಂತ ಹೇಳ್ತೀನಿ ನೋಡಿ. ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಕಡಲೆಕಾಯಿ ಬೀಜ, ಮೆಂತ್ಯ ಮತ್ತು ಎಳ್ಳು, ಇದಿಷ್ಟನ್ನು ಇದ್ರ ಜೊತೆಗೆ ಇದು ಹುರಿದಿದ್ದೀನಿ, ಆದ್ದರಿಂದ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಇದೆಲ್ಲ ಹುರಿದಾದ್ಮೇಲೆ ಸ್ವಲ್ಪ ಎಣ್ಣೆಯಲ್ಲಿ ಇದನ್ನೆಲ್ಲ ಹುರ್ಕೊಳ್ಳೋಣ. ಈಗ ಎಣ್ಣೆಗೆ ಇವೆಲ್ಲ ಹಾಕ್ಕೊಂಡು ಹುರಿಯೋಣ. ಸಣ್ಣ ಉರಿನೇ ಇರಲಿ. ಇವಾಗ ಇವೆಲ್ಲ ಸ್ವಲ್ಪ ಚಿಟ ಚಿಟ ಅಂತೂ ಇವಾಗ ನಾವು ಹುರಿದಿದ್ದ ಧನಿಯಾನ ಹಾಕ್ಕೊಳ್ಳೋಣ. ಇದೆಲ್ಲ ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ್ಮೇಲೆ ಇದನ್ನು ಹೀಗೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಅದ್ರ ಜೊತೆ ಉಪ್ಪು ಹಾಕ್ಕೊಳ್ಳೋಣ. ಕಲ್ಲುಪ್ಪು ಹಾಕ್ಕೊಂಡ್ರೆ ಇದು ಕೂಡ ಚೆನ್ನಾಗಿ ನುಣ್ಣಗಾಗುತ್ತೆ. ಇದನ್ನೆಲ್ಲ ಥರ ಚಮಚದಲ್ಲಿ ತಕ್ಕೊಂಡು ಹಣ್ಣು ಎಷ್ಟು ಬರುತ್ತೋ, ಅಂದರೆ ಕಾಯಿ ಪಲ್ಪು ಅದನ್ನೆಲ್ಲ ತೆಗೆದು ಇಟ್ಕೊಳ್ಳೋಣ. ಇದೆಲ್ಲ ಪುಡಿಯಾಗಿದೆ. ನಾನು ಇದಕ್ಕೆ ಬೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನಾನು ಹಾಕ್ಕೊಳ್ತಾ ಇದ್ದೀನಿ. ಕೆಲವ್ರಿಗೆ ಇಷ್ಟ ಆಗಲ್ಲ, ಅವರು ಬಿಡಬಹುದು. ಇದನ್ನು ಅದೆಲ್ಲ ಪುಡಿ ಆದಮೇಲೆ ಈಗ ಬೇಲದ ಕಾಯನ್ನು ಹಾಕಿ ರುಬ್ಕೊಳ್ಳೋಣ. ಈಗ ನೋಡಿ, ರುಬ್ಬಿದ್ದು ಈ ಥರ ಆಗಿದೆ. ಇವಾಗ ರುಚಿ ನೋಡಿ, ನಿಮಗೇನಾದರೂ ಉಪ್ಪು, ಸಿಹಿನೋ ಖಾರನೋ ಬೇಕಿದ್ದರೆ ಖಾರದ ಪುಡಿ ಕೂಡ ಸ್ವಲ್ಪ ಹಾಕ್ಕೋಬಹುದು. ಈಗ ಮತ್ತೊಮ್ಮೆ ಬಾಣಲಿಗೆ ಒಂದೆರಡು ದೊಡ್ಡ ಚಮಚ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿದ್ದೀನಿ. ಇದು ಚಿಟಗುಟ್ಲಿ. ಇದಕ್ಕೆ ಮತ್ತೆ ನಾವು ಜೀರಿಗೆ, ಒಣಮೆಣ್ಸಿನ್ಕಾಯಿ, ಇಂಗು ಎಲ್ಲ ಹಾಕ್ಕೊಳ್ಳೋಣ. ಮತ್ತು ಉದ್ದಿನಬೇಳೆ, ಕಡಲೆಬೇಳೆ ಕೂಡ ಹಾಕ್ಕೊಳ್ಳೋಣ.
ಈಗ ಇದು ರೋಸ್ಟ್ ಆದ ತಕ್ಷಣ ನಾವು ರುಬ್ಬಿರೋ ಮುದ್ದೆನ ಹಾಕ್ಕೊಳ್ಳೋಣ. ಆ ಮುದ್ದೆನೆಲ್ಲ ಚೆನ್ನಾಗಿ ಹಾಕ್ಕೊಳ್ಳೋದು ನಿಧಾನ ಆದರೆ ಒಂದು ನಿಮಿಷ ಒಲೆ ಆರಿಸ್ಬಿಟ್ಟು ಹಾಕ್ಕೋಬಹುದು. ಕರಿಬೇವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಸಣ್ಣ ಉರಿನಲ್ಲಿ ಸ್ವಲ್ಪ ಒಂದು ಹೊತ್ತು ಹುರಿಯೋಣ ನಿಧಾನಕ್ಕೆ, ಹಸಿದೆಲ್ಲ ಸ್ವಲ್ಪ ಹೋಗೋ ಹಾಗೆ, ಆವಾಗ ಚೆನ್ನಾಗಿರುತ್ತೆ. ಇದು ಅನ್ನಕ್ಕೆ ಚೆನ್ನಾಗಿರುತ್ತೆ. ನಾವು ಚಟ್ನಿ ಪುಡಿ ಥರ ಒಂದು ಸ್ವಲ್ಪ ಕಲಿಸ್ಕೊತೀವಲ್ಲ ಏನಾದರೂ, ಆ ಥರ ಕಲಿಸ್ಕೊಂಡಾಗ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಚಿತ್ರಾನ್ನಕ್ಕೆ ಮಾಡ್ಕೋಬೇಕಂದ್ರೆ ಇದನ್ನು ಹಾಕಿ ಕಲಸಿದ್ಮೇಲೆ ಇನ್ನು ಸ್ವಲ್ಪ ಬೇರೆ ಎಣ್ಣೆ ಒಗ್ಗರಣೆ ಇಟ್ಟು ಸ್ವಲ್ಪ ಹಾಕಬೇಕಾಗುತ್ತೆ, ಎಣ್ಣೆ ಕಮ್ಮಿ ಆಗುತ್ತೆ. ಆವಾಗ ನಾವು ಈರುಳ್ಳಿ ಕೂಡ ಒಗ್ಗರಣೆ ಮಾಡಿ ಹಾಕ್ಕೋಬಹುದು. ಇಲ್ಲ ಕಡಲೆಕಾಯಿ ಬೀಜ ಅಂಥದ್ದೇನಾದರೂ ಬೇಕಿದ್ದರೆ ಹಾಕ್ಕೊಂಡ್ರೆ ಇನ್ನೂ ರುಚಿ ಚೆನ್ನಾಗಿರುತ್ತೆ. ಈ ಥರ ಸಿದ್ಧ ಮಾಡ್ಕೊಂಡಿರೋದನ್ನು ಒಂದು ಐದಾರು ದಿವಸ ಆದರೂ ಫ್ರಿಜ್ಜಲ್ಲಿ ಇಟ್ಕೊಂಡು ಎಷ್ಟು ಬೇಕೋ ಯಾವಾಗ ಬೇಕೋ ಬಳಸ್ಕೋಬೋದು. ನಾನೊಂದು ಸ್ವಲ್ಪ ಇದನ್ನು ತಗೊಂಡು ನೀರು ಹಾಕ್ಕೊಂಡು ಇದಕ್ಕೆ ಪೊಂಗಲ್ಗೆ ನೆಂಚ್ಕೊಳಕ್ಕೆ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಮೊಸರು ಹಾಕ್ಕೊಂಡ್ರೆ ಮೊಸರು ಬಜ್ಜಿ ಆಗುತ್ತೆ. ಇಷ್ಟು ಬೆಲ್ಲವನ್ನು ಕೂಡ ಅದ್ರ ಜೊತೆಗೆ ಹಾಕ್ಕೊಂಡ್ರೆ ಪೊಂಗಲ್ಗೆ ತುಂಬ ಚೆನ್ನಾಗಿರುತ್ತೆ. ಇಲ್ದಿದ್ರೆ ಹುಳಿ ಹುಳಿ ಚೆನ್ನಾಗಿರಲ್ಲ ಅದಕ್ಕೆ. ನೋಡಿ, ಈ ಥರ ಆಗುತ್ತೆ ಕಲಿಸ್ಕೊಂಡಿರೋದು ನೀರಲ್ಲಿ. ಇದು ಮೆಣಸಿನ್ಕಾಯಿ ಇನ್ನು ಸ್ವಲ್ಪ ಪ್ರೆಸ್ ಮಾಡಿ ರಸ ಬಿಡಿಸ್ಕೊಳ್ತಾ ಇದ್ದೀನಿ, ಖಾರ ಕಮ್ಮಿ ಆಯಿತು ಅಂದ್ಬಿಟ್ಟು. ನಾನು ತೋರಿಸಿದ ಅಡುಗೆಗೂ ಖಾರ ಕಡಿಮೆನೇ ಇರುತ್ತೆ. ಖಾರ ಜಾಸ್ತಿ ಬೇಕಾದವರು ಯಾವುದಕ್ಕೆ ಬೇಕಾದ್ರೂ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೋಬಹುದು. ನೋಡಿ, ಪೊಂಗಲ್ ಜೊತೆ.